ಕೇವಲ ಸೋಂಪುರ ಡಬಸ್ಪೇಟೆಯಲ್ಲಿ ಮಾತ್ರ KSRTC bus stand ಹಾಳಾಗಿರ್ತಕ್ಕಂಥದ್ದಲ್ಲ, ನೆಲಮಂಗಲ ಟೌನಲ್ಲೂ ಕೂಡ ಇದೇ ರೀತಿ ಕೆಲಸ ಕಾಮಗಾರಿಗಳನ್ನ ಯಾಕೆ ನಿಲ್ಸೋರು ಅಂತ ಕೂಡ ಗೊತ್ತಿಲ್ಲ. ಅಲ್ಲೂ ಕೂಡ ಇದೇ ಥರ ತೊಂದರೆ ಆಗೈತೆ. ಎಕ್ಸ್ಪೆಷಲಿ ಸೋಂಪುರ, ಇನ್ನು ದಬಸ್ಪೇಟೆ ಅಂತಂದ್ರೆ ದೊಡ್ಡಬಳ್ಳಾಪುರ, ಕೊರಟಗೆರೆ, ಈ ಕಡೆ ಶಿವಗಂಗೆ, ಮಾಗಡಿ ಸೆಂಟ್ರ್ ಪ್ಲೇಸ್ ಅದು. ಹಲವಾರು ಜನ ವಿದ್ಯಾರ್ಥಿಗಳು ಬೆಳಿಗ್ಗೆದ್ದು ತುಮಕೂರಿಗೆ ಆ ಕಡೆ ಈ ಕಡೆ ಜರ್ನಿ ಮಾಡ್ಬೇಕಾದ್ರೆ KSRTC bus stand ಭಾಳ ಅತಿ ಮುಖ್ಯವಾದದ್ದು. ಆದ ಕಾರಣ ಅದು ಸುಮಾರು ಸುಮಾರು ಒಂದು 6-7 ತಿಂಗಳಿಂದ ವರ್ಷದಿಂದನೂ ಕೂಡ ಈ ಜಂಜಾಟಗಳು ನಡೀತಲೇ ಇದೆ. ನಾವು ಕೂಡ, ನಾನು, ಮೋಹನ್ ಕುಮಾರ್, ನಮ್ಮ ಹೋಬಳಿ ಅಧ್ಯಕ್ಷರು ಮಧು ಎಲ್ಲರೂ ಕೂಡ ಹೋಗಲ್ಲ ಹೋರಾಟ ಕೂಡ ಮಾಡ್ದೋ. ಬಟ್ ಅದೇನು ಸರಿ ಹೋಗಲಿಲ್ಲ. ಶಾಸಕರ ಅಸೆಂಬ್ಲಿಲಿ ಕೂಡ ಮಾತಾಡಿದ್ರು, ನಾನು ಹೈಟೆಕ್ಸ್ ಇದು ಮಾಡಬೇಕಿದ್ದೀನಿ, ಅದಕ್ಕೋಸ್ಕರ ಅದು ನಿಲ್ಸಿದ್ದೀನಿ ಅಂತೇಳಿ. ಹೈಟೆಕ್ ಮಾಡೋದು ನಮ್ಮದೇನು ತೊಂದರೆ ಇಲ್ಲ. ಬಟ್ ಅತಿ ಶೀಘ್ರವಾಗಿ ಅದಕ್ಕೆ ಸಣ್ಣ ಪುಟ್ಟ ಕೆಲಸಗಳಿರ್ತಕ್ಕಂಥ ಸರಿಪಡಿಸಿ, ಶೌಚಾಲಯಗಳನ್ನ ಸರಿಪಡಿಸಿ, ಸ್ವಲ್ಪ ಡ್ಯಾಮೇಜ್ ಕಂಟ್ರೋಲ್ ಮಾಡಿ ಅಂತ ನಾವೆಲ್ಲ ಮನವಿ ಮಾಡಿದಾಗ ಕೂಡ ಯಾರು ಸ್ಪಂದಿಸ್ತಾ ಇಲ್ಲ. ಕಾಂಟ್ರಾಕ್ಟರ್ಗೆ ಹೇಳಿದ್ರೆ ಶಾಸಕರು ನಿಲ್ಸವ್ರೆ ಅಂತ ಹೇಳ್ತಾರೆ. ఏంತ ನಿಲ್ಸವ್ರೆ ಅಂತ ಕೂಡ ನನಗೆ ಗೊತ್ತಿಲ್ಲ. ಆದ ಕಾರಣ 15 ದಿವಸ ಕಾಲಗಳ ಅವಕಾಶ ಕೊಟ್ಟಿದ್ದೀವಿ. 15 ದಿವಸದೊಳಗಡೆ ಏನಾದ್ರು ಕೂಡ ಎಚ್ಚೆತ್ಕೊಂಡಿಲ್ಲ ಅಂತಂದರೆ 5ನೇ ತಾರೀಕು ಸಂಜೆ ನೈಟು ನಾವು NDA ಕಾರ್ಯಕರ್ತರು, ನಾವು ಮತ್ತು JDSನವರೆಲ್ಲರೂ ಕೂಡ ಸೇರಿ ಅಲ್ಲಿ ಧರಣಿ ಮಾಡೋದ್ರ ಮುಖಾಂತರ, ಧರಣಿ ಅಂದರೆ ಮಲಗೋದಲ್ಲೇ KSRTC bus ಸ್ಟ್ಯಾಂಡಲ್ಲಿ ನಿದ್ದೆ ಮಾಡೋದು, ಅಲ್ಲೊಂದು ಭಜನೆ ಮಾಡಿಸ್ತೀವಿ. KSRTC bus stand ಒಂದು ಭಜನೆ ಮಾಡಿಸಿ ರಾಜ್ಯ ಸರ್ಕಾರ ಗಮನ ಸರಿಸೋಂಥ ಪ್ರಯತ್ನ ಮಾಡ್ತೀವಿ. ಬೆಳಿಗ್ಗೆ ಸುಧಾಕರ್ ಅವರು ಬಂದು ಎಲ್ಲ ಅಧಿಕಾರಿಗಳನ್ನ ಕರೆದು ಮಾತಾಡಿ ಆ ಸಮಸ್ಯೆ ಬಗೆಹರಿಸೋರ್ಗೂ ಕೂಡ ಅವತ್ತು ನೈಟೇ ಅಲ್ಲೇ ಹೋಗಿ ಮಲಗಂಥ ಕಾರ್ಯಕ್ರಮ ಮಾಡ್ತೀವಿ. ನಾವು ಚಾಪೆ ದಿಂಬಾಲ್ ರೆಡಿ ಮಾಡಿದ್ದೀವಿ, ಹೋಗಿ ಅಲ್ಲೇ ಮಲಗಿ ಯಾರು ಕಾಂಟ್ರಾಕ್ಟ್ ಇದ್ದಾರೆ, ಯಾರು ಅಧಿಕಾರಿಗಳಿದ್ದಾರೆ ಅವ್ರನ್ನ ಎಚ್ಚರಿಸೋಂಥ ಕೆಲಸ ಮಾಡಿ ಅತಿ ಶೀಘ್ರವಾಗಿ ಅದಕ್ಕೊಂದು ಮುಕ್ತಿ ಕಾಣೋಂಥ ಕೆಲಸ ಮಾಡ್ತೀವಿ. ಅದು ಮತ್ತು ನೆಲಮಂಗಲ ಎರಡೂ ಕಡೆ ಅತಿ ಶೀಘ್ರವಾಗಿ ಕೆಲಸ ಆಗಬೇಕು ಅಂತಕ್ಕಂಥದ್ದು ನನ್ನ ಬಯಕೆ.